ಇವತ್ತು ಈಗ ತಂದಿರೋದು ಬಿಸಿ ಬಿಸಿ ಇದೆ, ಬೇಕಾದ್ರೆ ನೋಡಿ. ಪೊಲೀಸರು ತಿಂದು ನೋಡ್ಲಿ ಬೇಕಾದ್ರೆ. ಅಷ್ಟು ಸೊಕ್ಕ ಅವರಿಗೆ.
ನೋಡ್ರಿ ಅದನ್ನ.
ದನದ ಬಿರಿಯಾನಿ, ದನದ ಕಬಾಬು.
ಚಿಕ್ಕಮಗಳೂರಿನಲ್ಲಿ ಎಗ್ಗಿಲ್ಲದೆ ದನದ ಮಾಂಸದ ಹೋಟೆಲ್ಗಳು ನಡೀತಾ ಇವೆ. ಅಲ್ಲಿ ಫಸ್ಟ್ ಒಂದು 16 ವರ್ಷದ ಹುಡುಗ ಏನು ಮಾಡ್ಯಾನೆ, ಹಸುವಿಗೆ ಸುಡೋ ಅಂತ ಕೆಲಸ ಮಾಡ್ಯಾನೆ. ಸುಡೋದು ನೆಕ್ಸ್ಟ್ ನಂತರ ಸ್ವಲ್ಪ ದಿನಗಳ ನಂತರ ಆ ಹಸುಗೆ ಮಾರ್ಕ್ ಮಾಡ್ದಂಗೆ ಅನ್ಸುತ್ತೆ ಮೇ ಬಿ ಅದು. ಇವತ್ತಿನ ದಿನ ಆ ಸುಟ್ಟಿರೋ ಅಂಥ ಹಸು ಕಾಣಿಸ್ತಾನೆ ಇಲ್ಲ.
ನಗರ ಠಾಣೆಯಿಂದ ಸುಮಾರು 300 ಮೀಟರ್ ರೇಡಿಯಸ್ ಒಳಗಡೆನೆ ಕಸಾಯಿಖಾನೆಗಳು ನಡೀತಾ ಇದೆ. ಅದು ನಗರ ಪೊಲೀಸ್ನವರಿಗೆ ಗೊತ್ತಿಲ್ವೇ? ಗೊತ್ತಿದ್ರೂ ಸಹಿತ ಹೇಗೆ ನಡೀತಾ ಇದೆ? ಚಿಕ್ಕಮಗಳೂರು ನಗರದಾದ್ಯಂತ ಜನಗಳು ದಿನ ನಮ್ಮ ಮನೆಗೆ ಬರ್ತಿದ್ದು ಗೋವು ಇಲ್ಲ, ಈಗ ಪತ್ತೆ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ಥರದ್ದು ನಿರಂತರ ನಡೀತಾ ಇದೆ.
ಆಕ್ಷನ್ ಮಾಡಿ ಮಾಡ್ತಿರೋದು ಇದನ್ನ.
ಯಾವ್ದು ಹೋಟೆಲ್ ಯಾವ್ದು?
ನೇಮತ್ ಹೋಟೆಲ್.
Namath hotel, star hotel.
ನ್ಯಾಯ ಮಾತಾಡಲ್ಲ, IG road.
ನಿನ್ನೆ ಒಂದು ಘಟನೆ ನಡೆದಿದೆ. ಏನಂತ ಹೇಳಂದರೆ, ಚಿಕ್ಕಮಗಳೂರಲ್ಲಿ ಒಂದು ಬೃಹತ್ತಾದಂತಹ ಎಲ್ಲ ಸಮಸ್ತ ಹಿಂದೂ ಪರಿವಾರನೂ ಸೇರಿಬಿಟ್ಟು ಒಂದು ಪ್ರತಿಭಟನೆ ನಡೆಸಿದ್ರು. ನಂತರ ಲಾಸ್ಟಿಗೆ ಚಿಕ್ಕಮಗಳೂರಿನಲ್ಲಿ ಸಿಗ್ತಾ ಇರುವಂತಹ ಬೀಫ್ ಬಿರಿಯಾನಿ ಮತ್ತು ಕೆಲವೊಂದು ಹಸುವಿನಿಂದ ಮಾಡಿದಂತಹ ಕೆಲವೊಂದು ಖಾದ್ಯಗಳೇನಿರುತ್ತೋ ಅದನ್ನು ತಗೊಂಡೋಗಿ ಕೊಟ್ಟರು. ಅಂತಂದರೆ ಚಿಕ್ಕಮಗಳೂರು ಪ್ರವಾಸಿ ತಾಣ ಆಗಿದೆ. ಎಷ್ಟೋ ಜನ ನಿಸ್ವಾರ್ಥವಾಗಿ ಇಲ್ಲಿ ಪ್ರಕೃತಿಯನ್ನು ನೋಡಲಿಕ್ಕೆ ಅಂತ ಬಂದ್ಬಿಟ್ಟು ನೆಗೆಟಿವ್ನ ತಗೊಂಡೋಗುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆ ಅಂತ ಹೇಳಂದರೆ, ಇಲ್ಲಿ ನಾವು ನೋಡ್ತಾ ಇರ್ಬೋದು ಎಷ್ಟೊಂದು ಹೋಟೆಲ್ಸ್ಗಳೆಲ್ಲದೂ ಕೂಡ IG ರೋಡಲ್ಲಿರೋವಂಥ ಎಷ್ಟೋ ಹೋಟೆಲ್ಸ್ಗಳೆಲ್ಲದೂ ಕೂಡ ಮುಸಲ್ಮಾನರದೇ ಇದೆ. ಮುಸಲ್ಮಾನರುಗಳಲ್ಲಿ ಅವ್ರಿಗೆ ಏನು ಕೊಡ್ತಾ ಇದ್ದಾರೋ ಅಲ್ಲಿ ನಿಜವಾಗ್ಲೂ ಕೂಡ ಮಟನ್ ಅಂತೇಳಿ ಇರೋ ಅಂಥದ್ರಲ್ಲಿ ಅವರು ಕುರಿ ಮಟನ್ ಹಾಕ್ತಾ ಇದ್ದಾರೆ ಅನ್ನೋದು ನಿಜವಾಗ್ಲೂ ಕೂಡ ನಂಬಕ್ಕೆ ಅಸಾಧ್ಯ ಆಗಿದೆ. ಯಾಕೆ ಅಂತ ಹೇಳಂದರೆ, ನಿನ್ನೆ ನಡೆದಂತಹ ಪ್ರತಿಭಟನೆಯಲ್ಲಿ ಇಡೀ ಊರಿನ ಎಲ್ಲ ಹಿಂದೂ ಸಮಾಜದವರು ಕೂಡ ಸೇರಿದಾಗಲೂ ಕೂಡ ಬಿಸಿ ಬಿಸಿಯಾಗಿರುವಂತಹ ದನದ ಮಾಂಸದ ಬಿರಿಯಾನಿ ಸಿಗುತ್ತೆ ಅಂತ ಹೇಳಂದರೆ ನಿಜವಾಗ್ಲೂ ಕೂಡ ಬಂದಿರೋಂಥ ಪ್ರವಾಸಿಗರೆಲ್ಲರೂ ಕೂಡ ಎಚ್ಚೆತ್ಕೊಳ್ಳೇಬೇಕಾಗತ್ತೆ. ಇಲ್ಲಿಗೆ ನೀವೆಲ್ಲರೂ ಕೂಡ ಇಲ್ಲಿಗೆ ಬಂದಾಗ ದಯಮಾಡಿ ನಿಮ್ಗೆ ಹೇಳ್ತೀನಿ, ನಿಮ್ಮ ನಿಜವಾಗ್ಲೂ ಕೂಡ ಧರ್ಮದ ಬಗ್ಗೆ ಶ್ರದ್ಧೆ ಇತ್ತು ಅಂತ ಹೇಳಂದರೆ, ನಿಮ್ಮ ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದ ಅಂತ ಹೇಳಂದರೆ, ಇಲ್ಲಿ ನೀವೆಲ್ಲರೂ ಕೂಡ ದತ್ತಪೀಠ ಅಥವಾ ಮುಳ್ಳಯ್ಯನಗಿರಿ ಈ ಥರ ಜಾಗಗಳಿಗೆ, ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗೋಕ್ಕೆ ಅಂತಲೇ ಬಂದಿದ್ದರೆ ದಯಮಾಡಿ ಅವ್ರ ಹೋಟೆಲ್ಗಳಲ್ಲಿ ಏನೂ ಕೂಡ ತಿನ್ನೋಕೆ ಹೋಗಬೇಡಿ. ಯಾಕೆ ಅಂತ ಹೇಳಂದರೆ, ಚಿಕ್ಕಮಗಳೂರಿನಲ್ಲಿ ಎಗ್ಗಿಲ್ಲದೆ ದನದ ಮಾಂಸದ ಹೋಟೆಲ್ಗಳು ನಡೀತಾ ಇವೆ. ಯಾಕೆ ಅಂತ ಹೇಳಂದರೆ, ಫಸ್ಟ್ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈಗ ಮೊನ್ನೆನೂ ಕೂಡ ನಾವು ಪ್ರತಿಭಟನೆ ನಡೆದಾಗ ಅಲ್ಲಿ ಫಸ್ಟ್ ಒಂದು 16 ವರ್ಷದ ಹುಡುಗ ಏನು ಮಾಡ್ಯಾನೆ, ಹಸುವಿಗೆ ಸುಡೋ ಅಂತ ಕೆಲಸ ಮಾಡ್ಯಾನೆ. ಸುಡೋದು ನೆಕ್ಸ್ಟ್ ನಂತರ ಸ್ವಲ್ಪ ದಿನಗಳ ನಂತರ ಆ ಹಸುಗೆ ಮಾರ್ಕ್ ಮಾಡ್ದಂಗೆ ಅನ್ಸುತ್ತೆ ಮೇ ಬಿ ಅದು. ಇವತ್ತಿನ ದಿನ ಆ ಸುಟ್ಟಿರೋ ಅಂಥ ಹಸು ಕಾಣಿಸ್ತಾನೆ ಇಲ್ಲ. ಚಿಕ್ಕಮಗಳೂರಲ್ಲಿ ಎಲ್ಲಿ ಹುಡ್ಕಿದ್ರು ಕೂಡ, ಟ್ರೀಟ್ಮೆಂಟ್ ಕೊಡ್ಸೋಕ್ಕೆ ಅಂತ ಹುಡ್ಕಿದ್ರು ಕೂಡ ಆ ಹಸು ಕಾಣಿಸ್ತಾನೆ ಇಲ್ಲ. ಏನಾಯಿತು, ಎಲ್ಲೋಯ್ತು, ಯಾವುದೂ ಕೂಡ ನಮಗೆ ನಿಜವಾಗ್ಲೂ ಕೂಡ ಗೊತ್ತಿಲ್ಲ. ಇಂಥ ಸ್ಥಿತಿ ನಿರ್ಮಾಣ ಆಗ್ತಿದೆ. ನಾವೇನು ಸಣ್ಣ ಮಕ್ಕಳಿದ್ದಾಗ ಪುರಾಣ ಕಥೆಗಳಲ್ಲಿ ಕೇಳ್ತಾ ಇದ್ವಿ, ರಾಕ್ಷಸರುಗಳು ಫಸ್ಟು ಗೋವಿನ ಮೇಲೆ ದಾಳಿ ಮಾಡ್ತಾರೆ ಅಂತ. ಆ ದಾಳಿ ನಿರಂತರವಾಗಿ ನಡೀತಾನೆ ಇದೆ. ದಯಮಾಡಿ ಯಾರ್ಯಾರು ನಿಜವಾಗ್ಲೂ ಕೂಡ ಇಲ್ಲಿ ಪ್ರವಾಸಿಗರಾಗಿ ಯಾರ್ಯಾರು ಬರ್ತೀರಿ, ನೀವು ಯಾರು ಕೂಡ ಆ ರೀತಿಯಾಗಿರುವಂತಹ ಹೋಟೆಲ್ಗಳಲ್ಲಿ ದಯಮಾಡಿ ತಿನ್ನಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ, ನಿಮ್ಮ ಶ್ರದ್ಧೆಗೆ ನಿಜವಾಗ್ಲೂ ಕೂಡ ಅದು ವಿರುದ್ಧವಾಗಿದೆ ಅಂತ ಹೇಳ್ತೀನಿ.
ಚಿಕ್ಕಮಗಳೂರು ನಗರದಲ್ಲಿ ಅನೇಕ ವರ್ಷಗಳಿಂದ ನಡೀತಿರೋ ಕಸಾಯಖಾನೆಗಳು ಈ ಇತ್ತೀಚೆಗೆ ಹೆಚ್ಚಿನ ದಿನಗಳಲ್ಲಿ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ತಾ ಇದೆ. ಕೆಲವ್ರ ಮೇಲೆ ಪ್ರಕರಣಗಳು ದಾಖಲಾಗಿದ್ರೂ ಸಹಿತ ಅದು ಆ ಪ್ರಕರಣಗಳು ನ್ಯಾಯಾಲಯದಲ್ಲಿ ನಡೀತಾ ಇದ್ರೂ ಅದರಿಂದ ಹೊರ ಬಂದುಬಿಟ್ಟು ಅವರು ಪುನಃ ಪುನಃ ಪದೇ ಪದೇ ಮಾಡ್ತಾ ಇದ್ದಾರೆ. ಪದೇ ಪದೇ ಒಬ್ಬರ ಮೇಲೆ ಕೆಲವ್ರುಗಳ ಮೇಲೆ FIRಗಳು ಕಂಟಿನ್ಯೂಸ್ ಆಗ್ತಾ ಇದ್ರೂ ಇನ್ನು ಕೆಲವರು ಅವ್ರಿಗೆ ಸಹಾಯ ಮಾಡೋರು ತಪ್ಪಿಸ್ಕೊಳ್ತಾ ಇದ್ದಾರೆ. ಹೊರಗಡೆಯಿಂದ ಗೋವುಗಳನ್ನು ತರೋದು, ಇಲ್ಲಿ ಕಸಾಯಖಾನೆಯಲ್ಲಿ ಕಟ್ ಮಾಡಿ ಮಾರುವಂಥದ್ದು. ನಗರ ವ್ಯಾಪ್ತಿಯಲ್ಲೇ, ನಗರ ಠಾಣೆ ಸುತ್ತಮುತ್ತ ಹೆಚ್ಚು ಕಮ್ಮಿ ಹೇಳಬೇಕು ಅಂದರೆ ನಗರ ಠಾಣೆಯಿಂದ ಸುಮಾರು 300 ಮೀಟರ್ ರೇಡಿಯಸ್ ಒಳಗಡೆನೇ ಕಸಾಯಖಾನೆಗಳು ನಡೀತಾ ಇದೆ. ಅದು ನಗರ ಪೊಲೀಸ್ನವರಿಗೆ ಗೊತ್ತಿಲ್ವೇ? ಗೊತ್ತಿದ್ರೂ ಸಹಿತ ಹೇಗೆ ನಡೀತಾ ಇದೆ? ನಾವೇನಾದ್ರು ಅದು ಸಾಕ್ಷಿ ಸಂಗ್ರಹಿಸಿ SP ಅವರಿಗೆ ಅಥವಾ ಇನ್ಸ್ಪೆಕ್ಟ್ರಿಗೆ ವಾಟ್ಸಪ್ ಮೂಲಕ ಕಳಿಸಿದರೆ ಅದನ್ನು ಮಾತ್ರ ರೈಡ್ ಮಾಡ್ತಾ ಇದ್ದಾರೆ. ಇನ್ನು ಬೇರೆ ಟೈಮಲ್ಲಿ ನಡೆಯೋದಿಲ್ಲ. ಏನು ಮಾಡ್ತಾ ಇದ್ದಾರೆ? ಅವರ ಕುರುಡು ಜಾಣತನ ಪೊಲೀಸವ್ರು ಮಾಡ್ತಿರೋದು, ಯಾರೋ ಕೆಲವ್ರು ಮಾಡೋ ಭ್ರಷ್ಟಾಚಾರದಿಂದ ಇಡೀ ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರು ಬರ್ತಾ ಇದೆ. ಅಂಥ ಕೆಟ್ಟವರ ಸಹಕಾರದಿಂದ ಗೋಹತ್ಯೆಗಳು ನಿರಂತರ ನಡೀತಾನೇ ಇದೆ ಚಿಕ್ಕಮಗಳೂರು ನಗರದಲ್ಲಿ. ಮತ್ತು ವಾಹನಗಳಲ್ಲಿ ಸರಬರಾಜು ಮಾಡ್ತಾ ಇರೋದು, ಕಾರಲ್ಲೂ ಮಾಡ್ತಾ ಇದ್ದಾರೆ, ಆಟೋದಲ್ಲಿ ಮಾಡ್ತಿದ್ದಾರೆ, ಟೂ ವೀಲರ್ಗಳಲ್ಲಿ ಮಾಡ್ತಿದ್ದಾರೆ, ಮನೆ ಮನೆಗೆ ತೊಗೊಂಡೋಗಿ ಕೊಡ್ತಾ ಇದ್ದಾರೆ, ಅದು ಆಗ್ತಾ ಇದೆ. ಅದ್ರ ಜೊತೆಗೆ ಬೀಡಾಡಿ ದನಗಳನ್ನು ಹಿಡಿಯೋದು, ಹಿಡಿದು ತುಂಬಿಸ್ಕೊಂಡು ಹೋಗುವಂಥದ್ದು ಅದೆಲ್ಲ ಇಡೀ ರಾಜ್ಯದ ಜನಗಳಿಗೆ ಗೊತ್ತಿದೆ. ಅದಲ್ಲದೆ ಈಗ ಹೊಸದಾಗಿ ಶುರುವಾಗಿರೋದು ಅಂದರೆ ಬೀಡಾಡಿ ದನಗಳಿಗೆ ಒಂದೊಂದಕ್ಕೆ ಈಗ ಬೆಂಕಿ ಹಚ್ಚಿರೋ ಪ್ರಕರಣಗಳು. ಬೆಂಕಿ ಹಚ್ಚೋದು ಒಂದು ಟೀಮು, ಒಂದು ಟೀಮ್ ಬೆಂಕಿ ಹಚ್ಚಿದ ಮೇಲೆ ಇನ್ನೊಂದು ಟೀಮ್ ಸ್ವಲ್ಪ ದಿನ ಆದಮೇಲೆ ಅದಕ್ಕೆ ಏನಾದರೂ ಇಂಜೆಕ್ಟ್ ಮಾಡೋವಂಥದ್ದು ಅಥವಾ ಕಾಲಿಗೆ ಹೊಡೆಯುವಂಥದ್ದು ಏನಾದ್ರು ಮಾಡಿ ಗಾಯ ಆಗಿ ಅದು ಕುಣ್ಕೊಂಡು ನಡೆಯಂಗೆ ಮಾಡ್ತಾರೆ. ಆಮೇಲೆ ಆ ದನನ ಹಿಡಿದ್ಬಿಟ್ಟು ಕಸಾಯಿಖಾನೆಯಲ್ಲಿ ಅದಕ್ಕೆ ಗೋಮಾಂಸಕ್ಕೋಸ್ಕರ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಈ ಥರ ತುಂಬ ನಡೀತಾ ಇದೆ. ಈಗ ಜನಗಳು ಹೇಳೋದು ಅಷ್ಟೇ, ಚಿಕ್ಕಮಗಳೂರು ನಗರದಾದ್ಯಂತ ಜನಗಳು ದಿನ ನಮ್ಮ ಮನೆಗೆ ಬರ್ತಿದ್ದು ಗೋವು ಇಲ್ಲ, ಈಗ ಪತ್ತೆ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ಥರದ್ದು ನಿರಂತರ ನಡೀತಾ ಇದೆ. ಇದ್ರ ವಿರುದ್ಧ ಧ್ವನಿ ಎತ್ತುವಂಥದ್ದು ಗೋಪ್ರೇಮಿಗಳಾಗಲಿ ಅಥವಾ ಹಿಂದೂ ಸಂಘಟನೆಯವರಾಗಲಿ ಇದ್ರ <clears throat> ವಿರುದ್ಧ ಧ್ವನಿ ಎತ್ತಿದರೆ ಅವ್ರ ಮೇಲೇ ಪ್ರಕರಣ, ಸುಳ್ಳು ಪ್ರಕರಣಗಳನ್ನು ದಾಖಲಿಸೋದು, ಆಮೇಲೆ ಧಮಕಿ ಹಾಕೋದು, ಈ ಥರದ್ದೆಲ್ಲ ನಡೀತಾ ಇದೆ. ಅದಕ್ಕೇನೋ ತೀವ್ರತೆಯಲ್ಲಿ ಇದನ್ನು ಇಡೀ ಸಮಾಜ ಮನಗಂಡು ಇನ್ನು ಪೊಲೀಸ್ನವರಿಗೆ ಇದನ್ನು ಕಂಟ್ರೋಲ್ ಮಾಡೋ ಯೋಗ್ಯತೆ ಇಲ್ಲ ಅಂತ ಆದರೆ ಅವರು ಒಪ್ಕೊಂಡು ಇದನ್ನು ಬೇರೆ ಡಿಪಾರ್ಟ್ಮೆಂಟಿಗೆ ನಾವು ಕೊಡ್ತೀವಿ ಅಥವಾ CBIಗೆ ಕೊಡ್ತೀವಿ ಅಥವಾ NIಗೆ ಕೊಡ್ತೀವಿ ಅಂತ ಬೇಕಾದ್ರೆ ಒಪ್ಕೊಳ್ಳಿ. ಅದು ಆಗಲಿಲ್ಲ ಅಂದರೆ ಸಮಾಜನೇ ಮಾಡಬೇಕಾಗತ್ತೆ. ಯಾಕಂದರೆ ಗೋವು ಉಳಿದ್ರೆ ಮುಂದೆ ಮನುಷ್ಯ ಸಂತತಿ ಉಳಿಯುತ್ತೆ. ಈಗೇನು ವಿಷ ಆಹಾರಗಳೆಲ್ಲ ಇದ್ದಾವೆ, ಅದರಿಂದ ನಾವು ಹೊರಬರಬೇಕು ಅಂದಾಗ ನಮಗೆ ಗೋವು ಅತಿ ಮುಖ್ಯ. ಹಾಗಾಗಿ ಗೋವು ಉಳಿಲೇಬೇಕು. ಅದು ಧಾರ್ಮಿಕ ಭಾವನೆ, ಅದು ಇನ್ನೊಂದು ಇದರಲ್ಲಿ ಹೋಗುತ್ತೆ. ಆದರೆ ಗೋವು ಉಳಿದ್ರೆ ಮನುಷ್ಯ ಸಂತತಿ ಮುಂದೆ ಉಳಿಯುತ್ತೆ. ಹಾಗಾಗಿ ಗೋವು ಉಳಿಬೇಕು. ಪೊಲೀಸರು ಇದನ್ನು ಕಂಟ್ರೋಲ್ ಮಾಡಲಿಲ್ಲ ಅಂದರೆ ನೆಕ್ಸ್ಟು ಸಮಾಜನೇ ಇದನ್ನು ಕಂಟ್ರೋಲ್ ಮಾಡಬೇಕಾಗತ್ತೆ, ಅನಿವಾರ್ಯ ಬಂದೇ ಬರುತ್ತೆ. ಹಾಗಾಗಿ ಎಲ್ಲರೂ ಎಚ್ಚರಿಕೆಯಿಂದ ಇದನ್ನು ಗೋವುಗಳನ್ನ ಉಳಿಸೋಕ್ಕೆ ಪ್ರಯತ್ನ ಪಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.